ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಈ ದಿನ ಆ, ದ್ವಾದಶ ಭಾವಗಳಲ್ಲಿ ಬುಧನ ಶುಭ ಫಲ ಅಂದರೆ ಪ್ರಥಮ ಭಾವದಲ್ಲಿ ಶುಭ ಅಶುಭನಾಗಿದ್ದರೆ ಶುಭತ್ವಕ್ಕಾಗಿ ಉಪಾಯಗಳು: ವಿಧಿವಿಧಾನಗಳಿಂದ ಪಚ್ಚೆಯನ್ನು ಧರಿಸುವುದು, ಮನೆಯಲ್ಲಿ ಬುಧನಿಗೆ ಸಂಬಂಧಿಸಿದ ವಸ್ತುಗಳನ್ನು ಸ್ಥಾಪಿಸಬೇಕು. ಬುಧವಾರದಂದು ಅಥವಾ ಬುಧನ ಗಳಿಗೆಯಲ್ಲಿ ನಿಯಮಿತವಾಗಿ ನೂರ ಎಂಟು ದಿನಗಳವರೆಗೆ ಸಾಯಂಕಾಲ ಅಥವಾ ಪ್ರಾಂತಕಾಲದಲ್ಲಿ ಬರಿಗಾಲಿನಿಂದ ಹಸಿರು ಹುಲ್ಲಿನ ಹಾಸಿನ ಮೇಲೆ ನಡೆಯಬೇಕು. ಒಂದು ಸ್ಥಾನದಲ್ಲಿ ಸ್ಥಿರವಾಗಿ ನೆಲೆಸಬೇಕು. ಅಲೆಮಾರಿ ಪ್ರವೃತ್ತಿಯನ್ನು ತ್ಯಜಿಸಬೇಕು. ಮೊಟ್ಟೆ, ಮಾಂಸ ಅಥವಾ ಅಮಲಿನ ಪದಾರ್ಥಗಳ ಸೇವನೆಯನ್ನು ಬಿಡಬೇಕು. ಹಸಿರು ವರ್ಣದ ವಸ್ತುಗಳಿಂದ ದೂರವಿರಬೇಕು. ಮೀನೆ ಮೀನುಗಳಿಗೆ ಭೇಟಿ ಹೊರಡಬಾರದು. ರಾತ್ರಿ ಮಲಗುವಾಗ ತಲೆ ದಿಸೆಯಲ್ಲಿ ಸೋಪನ್ನು ಇರಿಸಬೇಕು. ಮೊಟ್ಟೆ ವ್ಯಾಪಾರ ಮಾಡಬಾರದು. ಇದು ಬುಧನು ಪ್ರಥಮ ಭಾವದಲ್ಲಿ ಅಶುಭನಾಗಿದ್ದರೆ ಶುಭ ತುಕಕ್ಕಾಗಿ ಮಾಡುವ ಸರಳ ಉಪಾಯಗಳು. ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್.